ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದು, ಇವಾಗ ಆರಾಮಾಗಿದ್ದೀನಿ. ಬಟ್ ಈ ವ್ಲಾಗ್ ಮಾಡುವಾಗ ಸ್ವಲ್ಪ ತಲೆನೋವಿತ್ತು, ಮೈಗ್ರೇನ್ ತಲೆನೋವು. ಇದು Saturday ಲಾಗು ನೋಡಿ. ಗುಡ್ ಮಾರ್ನಿಂಗ್. 4 ಗಂಟೆಗೆ ಎದ್ದಿದ್ದೆ, ತಲೆನೋವಿತ್ತು, ಮೈಗ್ರೇನ್ ತಲೆನೋವು. ಅವತ್ತು ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ. ಆದರೂ ವ್ಲಾಗ್ ಶುರು ಮಾಡಿದ್ದೀನಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೊಸೊಬ್ರಿಗೆ ಸಪೋರ್ಟ್ ಮಾಡಬೇಕಲ್ವಾ? ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ನೋಡಿ, ತಲೆನೋವು, ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ, ಬೆಳಗ್ಗೆ ಏಳೋಕ್ಕಾಗ್ತಿರ್ಲಿಲ್ಲ. ಇನ್ನೂ ಎಷ್ಟು ಕತ್ತಲಿದೆ ನೋಡಿ ಹೊರಗಡೆ. ನನ್ನ ಬ್ಯಾಕ್ ಸೈಡ್ ನೋಡಿ, ವಿಂಡೋನಲ್ಲಿ ಕಾಣಿಸ್ತಾ ಇದೆ ಎಷ್ಟು ಕತ್ತಲಿತ್ತು ಅಂತಂದರೆ. ಅದಕ್ಕೆ ನಾನೊಂದು ಮನೆ ಮದ್ದು ಕಂಡಿಡ್ಕೊಂಡಿದ್ದೀನಿ. ಅಂದರೆ ನನಗೆ ವರ್ಕ್ ಆಗಿದೆ ಅದು. ನಿಮಗೂ ಏನಾದರೂ ಮೈಗ್ರೇನ್ ತಲೆನೋವಿತ್ತು ಅಂದರೆ, ಅಥವಾ ಬೆಳಗ್ಗೆ ಎದ್ದ ತಕ್ಷಣವೇ ತಲೆನೋವ್ತಾ ಇತ್ತು, ಯಾವ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಈ ಟ್ರಿಕ್ನ ಟ್ರೈ ಮಾಡ್ಬೋದು. ನನಗೆ ಯೂಸ್ ಆಗಿದೆ ಇದು. ಹಾಗಾಗಿ ನಾನು ಎದ್ದ ತಕ್ಷಣ ತಲೆನೋವು ಬಂದರೆ ಇದನ್ನೇ ಟ್ರೈ ಮಾಡೋದು. ಬನ್ನಿ ನೋಡೋಣ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಒಂದು ಗ್ಲಾಸಿಗೆ ಸ್ವಲ್ಪ ಪುಡಿ ಉಪ್ಪು ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಪಿಂಕ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣು, ಅರ್ಧದಲ್ಲಿ ಅರ್ಧ ಅಂದರೆ ಅರ್ಧ ಹೋಳಲ್ಲಿ ಅರ್ಧ ಭಾಗ ನಿಂಬೆಹಣ್ಣು ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಬಿಸಿ ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸಿಪ್ ಬೈ ಸಿಪ್ ಕುಡಿಯೋದು ಅಷ್ಟೇ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಟೀ ಏನು ಕುಡಿದಿರನೇ ಇದನ್ನು ಕುಡ್ಕೋಬೇಕು. ಆವಾಗ ಸ್ವಲ್ಪ ಮಟ್ಟಿಗೆ, ಸ್ವಲ್ಪ ಅಂದರೆ ಏನು 50% ಕಡಿಮೆ ಆಗುತ್ತೆ ತಲೆನೋವು. ನನಗೆ ಮೈಗ್ರೇನ್ ಇದ್ದಿದ್ದರಿಂದ ನೀವು ನೋಡಿದ್ರೆ ಗೊತ್ತಿರುತ್ತೆ, ಫ್ರೈಡೇನೂ ನಮ್ಮದೇ ಡ್ಯೂಟಿ ಇತ್ತು. ಫುಲ್ ಡೇ ನಾನೇ ಡ್ಯೂಟಿ ಮಾಡಿ ಬಂದಿದ್ದೆ. ಮಧ್ಯಾಹ್ನದಿಂದನೇ ಶುರುವಾಗಿತ್ತು, ಫ್ರೈಡೇ ಮಧ್ಯಾಹ್ನದಿಂದನೇ ಇದು ಕಂಟಿನ್ಯೂ ಆಗಿದೆ. ನನಗೆ ಭಾನುವಾರನೂ ತಲೆನೋವಿತ್ತು, 3 ಡೇಸ್ ಕಂಟಿನ್ಯೂ ತಲೆನೋವಿತ್ತು. ಆದರೂ ವಿಧಿ ಇಲ್ಲ, ಸರಿ ಇಲ್ಲ, ನಾನೇ ಹೋಗಬೇಕಿತ್ತು ಲ್ಯಾಬಿಗೆ. ಬನ್ನಿ ಕೆಲಸ ಶುರು ಮಾಡ್ಕೊಳ್ಳೋಣ. ಅದು ನಿಂಬೆಹಣ್ಣಿಂದು ಸ್ವಲ್ಪ ಒಗ್ಗೊಗ್ರಿತ್ತು, ಅದಕ್ಕೆ ಮುಖ ಹಾಗಾಗಿದೆ. ಫಸ್ಟು ಸಬ್ಜಾ ಸೀಡ್ಸು ನೆನೆಸಿಡ್ತಾಯಿದ್ದೀನಿ, ಜ್ಯೂಸ್ ಮಾಡ್ಕೋಬೇಕಿತ್ತು ಸ್ವಲ್ಪ. ಅದಕ್ಕೆ ಇವತ್ತು ವಾರ ಪೂಜೆ ಆಗಿರೋದ್ರಿಂದ ಮೊದಲು ಕಸ ಗುಡಿಸಿ ಒರೆಸ್ಕೊಂಬಿಡೋಣ, ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಏನೂ ಗಲೀಜಿರಲಿಲ್ಲ, ಆದರೂ ಕಸ ಗುಡಿಸಿ ಒರೆಸ್ಕೋಬೇಕು, ಪೂಜೆ ಮಾಡಬೇಕಲ್ಲ. Saturday ಅಂದರೆ ಏನೋ ಪಾಸಿಟಿವ್ ವೈಬು ನನಗೆ. ನನಗೆ ನರಸಿಂಹಸ್ವಾಮಿ ಅಂದರೆ ತುಂಬ ಇಷ್ಟ ದೇವರು. ಹಾಗಾಗಿ ಕ್ಲೀನ್ ಮಾಡಿಕೊಂಡು, ಕೃಷ್ಣ ನರಸಿಂಹಸ್ವಾಮಿ ಅಂದರೆ ತುಂಬ ತುಂಬ ಇಷ್ಟವಾದ ದೇವರುಗಳು. ಅದಕ್ಕೆ ಪೂಜೆ ಮಾಡ್ಕೊಳ್ಳೋಣ. Saturday ಅಂದರೆ ನನಗೇನೋ ಒಂಥರ ಇಂಟ್ರೆಸ್ಟು ಪೂಜೆ ಬಗ್ಗೆ. ಆದರೂ ತಲೆನೋವಿದ್ರೂ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೋತಿದ್ದೀನಿ. ಬೇರೆ ದಿನ ಆಗಿದ್ರೆ ಒಂದು ಅರ್ಧ ಗಂಟೆ ಲೇಟಾಗಿ ಏಳ್ಬೋದಾಗಿತ್ತು. ಆದರೆ Saturday ಮಾತ್ರ ಯಾವುದೇ ಕಾರಣಕ್ಕೂ ಪೂಜೆ ಮಿಸ್ ಆಗಬಾರ್ದು, ಬೆಳಗ್ಗೆನೇ ಮಾಡಿಬಿಡ್ಬೇಕು. ಆವಾಗಲೇ ನನಗೂ ಸಮಾಧಾನ. ನಾನು ಮತ್ತೆ ಲ್ಯಾಬಲ್ಲಿ ಹೋಗಿ ನಾನೇ ಪೂಜೆ ಮಾಡ್ಕೋಬೇಕು. ಹಾಗಾಗಿ ಫಸ್ಟು ಮನೆ ಪೂಜೆ ಮಾಡ್ಕೊಂಡು ಹೋಗ್ಬಿಡೋಣ, ಮತ್ತು ಸಂಜೆ ಬಂದು ಬೇರೆ ಕೆಲಸ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಕಸ ಗುಡಿಸ್ಕೋತಾ ಇದ್ದೀನಿ. ನಾನು ಒಟ್ಟಿಗೆ ಬಾಗಿಲು ತೊಳೆದಾಗಲೇ ಮನೆ ಒರೆಸ್ಕೊಂಬಿಡ್ತೀನಿ. ಯಾಕೆಂದರೆ ಬಾಗಿಲು ತೊಳೆದಿದ್ದ ನೀರು ಒಳಗಡೆ ಬಂದುಬಿಡುತ್ತೆ, ಅದನ್ನು ಮತ್ತೆ ಸಪ್ರೇಟಾಗಿ ಒರೆಸ್ಕೊಳಕ್ಕಾಗಲ್ಲ. ಅದಕ್ಕೆ ನಾನು ಒಂದೇ ಸಲ ಬಾಗಿಲು ತೊಳೆಯೋ ಟೈಮಲ್ಲೇ ಮನೆಯೂ ಒರೆಸ್ಕೊಂಬಿಡ್ತೀನಿ. ಅವಾಗ ಎರಡು ಕೆಲಸನೂ ಒಟ್ಟಿಗೆ ಆಗೋಗುತ್ತೆ ಅಂತ ಅಂದ್ಬಿಟ್ಟು. ಅಲ್ದಿರ ನಾನು ಮನೇಲಿದ್ದರೆ ಬೇರೆ ಕತೆ, ಈಗ ಮನೇಲಿರಲ್ವಲ್ಲ, ಎಲ್ಲ ಬೇಗ ಬೇಗ ಮಾಡ್ಕೋಬೇಕು. ಅವ್ನು ನನ್ನ ಮಗ ಇನ್ನೂ ಎದ್ದಿರಲಿಲ್ಲ, ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ಮನೆ ಒರೆಸ್ಕೊಂಬಿಡೋಣ, ಇಲ್ಲಾಂದರೆ ತುಳ್ದಾಡ್ತಿರ್ತಾನೆ, ಹೆಜ್ಜೆ ಮಾಡ್ತಾನೆ ಅಂತ ಅಂದ್ಬಿಟ್ಟು ಫಸ್ಟು ಗುಡಿಸ್ಕೋತಾ ಇದ್ದೀನಿ. ಹೊರ್ಗಡೆನೂ ಅಷ್ಟೇ ರಂಗೋಲಿ ಹಾಕಿದ್ನಲ್ಲ, ಅದೆಲ್ಲ ಹಾಗೆ ಇರುತ್ತೆ, ನಿನ್ನೆ ಸಂಜೆ ಹಾಕಿದ್ದು. ಅದಕ್ಕೆ ಅದನ್ನು ಗುಡಿಸ್ಕೊಂಬಿಟ್ಟು ಒಂದೇ ಸಲ ಒರೆಸ್ಕೊಂಡು ಬಂದುಬಿಡ್ತೀನಿ. ನೀವೆಲ್ಲ ಹೇಗೆ ಮಾಡ್ತೀರಾ, ನಿಮ್ಗೆ ಯಾವ ದೇವ್ರು ಅಂದರೆ ಇಷ್ಟ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿರಿ. ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಬೇಕು ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ. ಮೊದಲು ಹೊಸ್ಲು ತೊಳ್ಕೊಂಬಿಡ್ತೀನಿ, ಅದು ನೀರೆಲ್ಲ ನೋಡಿ ಮತ್ತೆ ಒಳಗಡೆನೇ ಬರುತ್ತೆ. ಹಾಗಾಗಿ ನಾನು ಫಸ್ಟೇ ಹೊಸ್ಲು ತೊಳ್ಕೊಂಡು ಆಮೇಲೆ ಮನೆ ಒರೆಸ್ಕೊಳ್ಳೋದು. ಹೊಸ್ಲು ತೊಳೆದು ತುಳಸಿ ಗಿಡಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದೇ ನೀರನ್ನ ಅರ್ಶಿನ ಕುಂಕುಮ ಇಟ್ಕೊಂಡು ರಂಗೋಲಿ ಹಾಕ್ಕೋತೀನಿ. ಆಮೇಲೆ ಮನೆ ಒರೆಸ್ಕೊಂಡು ಬರ್ತೀನಿ. ಬೇಗ ಆಗೋಗ್ಬಿಡುತ್ತೆ, ಬೇಗ ಒರೆಸ್ಕೊಂಡು ಬಂದುಬಿಡ್ತೀನಿ. ಅಂದರೆ ಡೈಲಿ ಒರೆಸ್ತಿರ್ತೀವಲ್ಲ, ತುಂಬ ಏನು ಗಲೀಜಾಗಿರಲ್ಲ, ಸುಮ್ಮನೆ ಒಂದೆರಡು ಸಲ ಹಿಂಗೆ ಅಂದ್ಕೊಂಡು ಬರೋದಷ್ಟೇ. ಪೂಜೆ ಮಾಡ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು ಬೇಗ ಮುಗಿಸ್ಕೊಂಡು ಹೊರಟ್ಬಿಟ್ರೆ ಸಾಕು ಅಂತ ಅನ್ಸಿರುತ್ತೆ. ಟೈಮ್ ಆಗ್ತಿರುತ್ತೆ, ಎಲ್ಲದನ್ನು ಮಾಡ್ಕೊಂಡು ಹೋಗಬೇಕು. ಇನ್ನೂ ಜ್ಯೂಸ್ ಮಾಡ್ಕೋಬೇಕಿತ್ತು, ಕರ್ಬೂಜ ಹಣ್ಣಿತ್ತು, ಅದರ ಜ್ಯೂಸ್ ಮಾಡ್ಕೋಬೇಕಿತ್ತು. ಅದನ್ನು ತೋರಿಸ್ತೀನಿ ನಾನು ಹೇಗೆ ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಟ್ರೈ ಮಾಡ್ಬೋದು. ಮೈಗ್ರೇನ್ ತಲೆನೋವಿಗಂತೂ ಈ ಮೆಡಿಸನ್ ತುಂಬ ಹೆಲ್ಪ್ ಆಗುತ್ತೆ. ನೀವು ನೋಡಿ, ನನಗೆ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು, ಅದಕ್ಕೆ ನನ್ನ ಕೆಲಸ. ಅದು ಅಲ್ಲದೆ ಇನ್ನೊಂದೇನು ಗೊತ್ತಾ, ಏನೇ ನೋವಿದ್ರೂ ಕೆಲಸ ಮಾಡ್ತಿದ್ರೆ ಅದು ಮರ್ತೇ ಹೋಗ್ಬಿಡ್ತೀನಿ ನಾನು. ಕೆಲಸ ಮಾಡ್ತಾ ಮಾಡ್ತಾ ಅದು ಏನು ನೋವಿತ್ತೋ ಅದು ಮರ್ತೇ ಹೋಗ್ಬಿಡ್ತೀನಿ. ಕೆಲಸ ಮಾಡ್ದಾಗ ಕೂತ್ಕೋತೀನಲ್ಲ, ಎಲ್ಲ ಕೆಲಸ ಮುಗಿಸಿ ಆವಾಗ ಅಯ್ಯೋ ನಂಗೆ ತಲೆ ನೋವ್ತಿತ್ತು, ಅಯ್ಯೋ ನನಗೆ ಕಾಲು ನೋವ್ತಿತ್ತು ಅಂತ ಅನಿಸುತ್ತೆ. ಎಲ್ಲ ಗೃಹಿಣಿಯರಿಗೂ ಹಾಗೆ ಅನಿಸುತ್ತೆ, ಫಸ್ಟ್ ಮನೆ ಕೆಲಸ ಮುಗಿದ್ಬಿಟ್ರೆ ಸಾಕು ಅನ್ನೋ ಥರ ಆಗ್ಬಿಟ್ಟಿರುತ್ತೆ. ಅದರಲ್ಲೂ ವಾರ ಪೂಜೆ ಇದ್ದಿದ್ದ ದಿನ ಅಂತೂ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ, ಎಷ್ಟು ಕೆಲಸ ಮಾಡಿದ್ರೂ ಸಾಕಾಗೋದೇ ಇಲ್ಲ. ನೋಡಿ, ಈಗ ಒರೆಸ್ಕೊಂಡಾಯಿತು. ನಾನು ಇಲ್ಲೂ ಏನು ತೊಳ್ಕೊಳ್ಳಲ್ಲ, ಹಾಗೆ ಅದೇ ಮಾಪಲ್ಲಿ ಒರೆಸ್ಕೊಂಡು ಬಂದುಬಿಡ್ತೀನಿ. ಸಿಂಪಲಾಗಿ ಒಂದು ಸಣ್ಣ ರಂಗೋಲಿ ಹಾಕ್ಕೊಂಡೆ. ಇಲ್ಲಿ ನನಗೆ ರಂಗೋಲಿ ಬಿಡ್ಸೋದಂದ್ರೆ ತುಂಬ ಇಷ್ಟ, ದೊಡ್ಡದಾಗಿ ಹಾಕ್ಕೋಬೇಕು ಅಂತ, ಬಟ್ ಜಾಗ ಇಲ್ಲ. ಹಾಗಾಗಿ ಇರೋ ಜಾಗದಲ್ಲೇ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಿಂಪಲಾಗಿ ಬಿಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ರಿಗೂ ಇಷ್ಟ ಆಗುತ್ತೆ ಹೆಣ್ಮಕ್ಳು ಅಂದರೆ ರಂಗೋಲಿ ಹಾಕೋದು, ಹೂ ಕಟ್ಟೋದು, ಅದೆಲ್ಲ ಅವ್ರವ್ರ ಹಾಬೀಸು. ನನಗೂ ದೊಡ್ಡ ದೊಡ್ಡ ರಂಗೋಲಿ ಹಾಕ್ಕೊಳ್ಳೋಕೆ ಇಷ್ಟ, ಬಟ್ ಜಾಗ ಸಾಕಾಗಲ್ಲ. ಹಾಗಾಗಿ ಎಷ್ಟು ಜಾಗ ಇದೆಯೋ ಅಷ್ಟರಲ್ಲೇ ಸಿಂಪಲಾಗಿ ಎರಡು ಎಳೆನಲ್ಲೇ ರಂಗೋಲಿ ಹಾಕ್ಕೊಂಡೆ ಇವತ್ತು. ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ. ಇದು 5ರಿಂದ 3. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕೇಳಿದ್ರೆ ನಾನು ನಿಧಾನಕ್ಕೆ ಹಾಕಿ ತೋರಿಸ್ತೀನಿ. ನಿಮಗೇನಾದರೂ ರಂಗೋಲಿ ಬಗ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ, ರಂಗೋಲಿ ಬುಕ್ ಇದೆಯಲ್ಲ, ಅದು ಸಪ್ರೇಟ್ ಇದೆ, ಅದರಲ್ಲಿ ದೊಡ್ಡ ದೊಡ್ಡ ರಂಗೋಲೇಸ್ ಇದೆ. ಅದು ಬೇಕು ಅಂದರೆ ನೀವು ಕಮೆಂಟ್ ಮಾಡಿದ್ರೆ ನಾನು ತೋರಿಸ್ತೀನಿ. ಸಿಂಪಲ್ ರಂಗೋಲಿಗಿಂತ ದೊಡ್ಡ ದೊಡ್ಡ ರಂಗೋಲಿನೇ ಜಾಸ್ತಿ ಇಷ್ಟ ಆಗುತ್ತೆ. ಈ ಹಬ್ಬಗಳಲ್ಲೆಲ್ಲ ಎಷ್ಟು ಖುಷಿ ಆಗುತ್ತೆ ಕಲರ್ ಹಾಕೋಕ್ಕೆಲ್ಲ, ಬಟ್ ನಾವೇನು ಮಾಡೋದು, ಜಾಗ ಇಲ್ಲ. ಇರೋ ರಂಗೋಲಿಗೆ ಕಲರ್ ಹಾಕ್ಕೋಬೇಕು. ಮುಗೀತು. ಇವಾಗ ಇದು ABC ಜ್ಯೂಸ್ದು ಮಾಡ್ಕೊಂಡಿದ್ದೆ ಕ್ಯೂಬ್ಸು, ಅದನ್ನು ಕುಡಿತಾಯಿದ್ದೀನಿ. ಸ್ವಲ್ಪ ಬಿಸಿನೀರು ಕುಡಿದು ಆಮೇಲೆ ಇದು ಕುಡಿತಾಯಿದ್ದೆ. ಇವತ್ತು ನಿಂಬು ಜ್ಯೂಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕುಡಿದಾದ್ಮೇಲೆ ABC juice ಕುಡ್ಕೊಂಡು ಬೇರೆ ಕೆಲಸ ಹಂಗೆ ಅದು ಕುಡಿತಾ ಕುಡಿತಾನೆ ಅಡುಗೆ ಮನೇಲಿ ಬೇರೆ ಕೆಲಸ ಮಾಡ್ಕೋತೀನಿ. ಸ್ವಲ್ಪ ನಾನು ಇದು ಹಾಕ್ಕೋತೀನಿ, ಅವನಿಗೆ ಇಷ್ಟ ಆಗಲ್ಲ, ಅವನಿಗೇನು ಸಿಹಿ ಇದು ಮಾಡ್ಕೊಳ್ಳಲ್ಲ. ನಾನು ಖರ್ಜೂರ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿರ್ತೀನಿ. ಬೇಕು ಅಂದರೆ ನಾನು ಅದನ್ನು ತೋರಿಸ್ತೀನಿ, ನೀವು ಕಮೆಂಟ್ ಮಾಡಿ ABC juice cubes ಹೇಗೆ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು. ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೆರಡು ಕ್ಯೂಬ್ ಹಾಕ್ಕೊಂಡು ಅದಕ್ಕೆ ಬಿಸಿನೀರು ಸೇರಿಸ್ಕೊಂಡು ಕುಡಿಯೋದಷ್ಟೇ. ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್, ಸ್ಕಿನ್ನಿಗಾಗಲಿ ಹೇರ್ಸ್ಗಾಗಲಿ ABC juice ಕುಡಿದ್ರೆ ಸ್ಕಿನ್ ಫುಲ್ಲು ಗ್ಲೋ ಆಗುತ್ತೆ. ಹಾಗಾಗಿ ಆಮೇಲೆ ಹಸಿವು ಕಡಿಮೆ, ಅದರಲ್ಲಿ ಫೈಬರ್ ಇರೋದ್ರಿಂದ ಡಯಟ್ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ. ನಾನಿದು ಕರ್ಬೂಜದ್ದು ಆ ಕಡೆ ಈ ಕಡೆ ಎರಡು ಸೈಡು ಕಟ್ ಮಾಡಿಕೊಂಡು ಮತ್ತು ಒಳಗಡೆ ಇರೋ ಬೀಜದ ತಿರುಳೆಲ್ಲ ತೆಕ್ಕೊಂಡಿದ್ದೀನಿ. ಆಮೇಲೆ ಮೇಲ್ಗಡೆ ಸಿಪ್ಪೆನೂ ಅಷ್ಟೇ, ಇದು ಈಸಿಯಾಗಿ ಈ ಥರ ತೆಕ್ಕೊಂಬಿಡ್ಬೋದು ಚಾಕುನಲ್ಲಿ. ಇಲ್ಲಿ ತುಂಬ ಹಣ್ಣಾಗಿತ್ತು, ಹಾಗಾಗಿ ಈಸಿಯಾಗಿ ಬಂತು. ಆಮೇಲೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಿದ್ದೀನಿ, ಯಾಕೆಂದರೆ ಜಾರಲ್ಲಿ ಕ್ಲೀನಾಗಿ ಬ್ಲೆಂಡ್ ಆಗಬೇಕು. ನಾನೇನು ಇದಕ್ಕೆ ಹಾಲೆಲ್ಲ ಸೇರಿಸ್ಕೊಳ್ಳಲ್ಲ, ಜಸ್ಟ್ ನೀರು ಹಾಕ್ಕೋತೀನಿ ಡಯಟ್ ಇರೋದ್ರಿಂದ. ಡಯಟ್ ಇಲ್ಲದಿದ್ದರೆ ನೀವು ಹಾಲು ಹಾಕ್ಕೋಬೋದು, ಹಾಲು ಸೇರಿಸ್ಕೋಬೋದು. ಇನ್ನು ರುಬ್ಬೇ ಇಲ್ಲ ನೋಡಿ. ಆ್ಯಪಲ್ ಕಟ್ ಮಾಡೋಣ ನನ್ನ ಮಗನಿಗೆ, ಅವ್ನು ಕಟ್ ಮಾಡಿಟ್ಟರೆ ತಿನ್ನೋದು, ಇಲ್ಲಾಂದರೆ ಮರ್ತು ಬಿಡ್ತಾನೆ. ಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ, ಬಟ್ ಒಳಗಡೆ ಅದು ಕೆಟ್ಟೋಗ್ಬಿಟ್ಟಿದೆ. ಅದಕ್ಕೆ ಇನ್ನೊಂದು ಬೇರೆ ಆ್ಯಪಲ್ಲು ಮತ್ತು ಆರೆಂಜ್ ಎರಡನ್ನೂ ಒಂದು ಬಾಕ್ಸಿಗೆ ಹಾಕಿಟ್ಬಿಟ್ರೆ ಅವ್ನು ಆಮೇಲೆ ತಿನ್ಕೋತಾನೆ. ಹಾಗಾಗಿ ಜಿಮ್ಮಿಗೆ ಹೋಗಿ ಬಂದು ಹಶ್ವಾಗುತ್ತಲ್ಲ, ಆವಾಗ ತಿನ್ಕೋತಾನೆ. ಅದರಲ್ಲಿರೋ ಬೀಜ ಎಲ್ಲ ತೆಗೆದು ಅದಕ್ಕೆ ಅದು ಕಷ್ಟ, ಹೆಚ್ಚಿಟ್ರೇ ತಿನ್ನೋದು, ಇಲ್ಲಾಂದರೆ ಅದೂ ತಿನ್ನಲ್ಲ. ಹಾಗಾಗಿ ಎಲ್ಲ ಕ್ಲೀನಾಗಿ ಕಟ್ ಮಾಡಿ ಇಟ್ಟೋಗ್ತೀನಿ. ಆಮೇಲೆ ಜ್ಯೂಸ್ ಮಾಡ್ಕೊತೀನಿ. ಸಣ್ಣ ಸಣ್ಣ ಪೀಸ್ ಮಾಡಿದ್ರೆ ಅದು ಹೇಗೆ ತಿಂತಾರೋ ಗೊತ್ತಿಲ್ಲ, ಮಕ್ಕಳಿಗೆ ಅಭ್ಯಾಸ ಮಾಡಿಸ್ದಂಗೆ. ಅವರಂತೂ ಯಾವುದನ್ನು ತಕ್ಕೊಂಡು ತಿನ್ನಲ್ಲ. ನನ್ನ ಮಗ ಅಂತೂ ಏನಿರುತ್ತೋ ಅದು ಅಲ್ಲೇ ಇರುತ್ತೆ. ನಾನಾಗಿ ನಾನು ರೆಡಿ ಮಾಡಿಟ್ರೆ ಒಂದು ಬಾಕ್ಸ್ ರೆಡಿ ಆಯಿತು, ಇಡ್ತೀನಿ. ಅದಾದಮೇಲೆ ಇದೇ ಕರ್ಬೂಜ ಹಣ್ಣು ಕಟ್ ಮಾಡ್ಕೊಂಡಿದ್ನಲ್ಲ, ಆ ಜಾರಿಗೆ 2 ಏಲಕ್ಕಿ ಹಾಕ್ಕೊಂಡು ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಖರ್ಜೂರ ಸೇರಿಸ್ಕೊಂಡಿಲ್ಲ, ಹಾಗೆ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಬೆಲ್ಲ ಏನೂ ಹಾಕ್ಕೊಂಡಿಲ್ಲ. ನೀವು ಬೇಕು ಅಂದರೆ ಸಕ್ಕರೆ ಬೆಲ್ಲ ಸೇರಿಸ್ಕೊಂಡು ಸ್ವೀಟ್ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ನಾನೇನೂ ಹಾಕ್ಕೊಂಡಿಲ್ಲ. ಅವನಿಗೊಂದು ಗ್ಲಾಸು ನನಗೊಂದು ಗ್ಲಾಸ್ ರೆಡಿ ಮಾಡಿಕೊಂಡೆ. ನಾನು ಅದೇ ತಗೊಂಡೋಗ್ತೀನಿ. ಸ್ನಾನ ಪೂಜೆ ಎಲ್ಲ ಆಯಿತು. ನಾನು ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬೇಗ ಸ್ನಾನಕ್ಕೆ ಹೋದೆ. ಆ್ಯಪಲ್ ಇತ್ತು ಮತ್ತು ಒಂದು ಕಿತ್ತಳೆ ಹಣ್ಣು, ಅದನ್ನೇ ಇಟ್ಟು ಪೂಜೆ ಮಾಡಿದ್ದೀನಿ. Saturday ನೋಡಿ ಎಷ್ಟು ಖುಷಿ ಆಗುತ್ತಲ್ವ, ಬೆಳಗ್ಗೆನೇ ಪೂಜೆ ಆಗಿಬಿಟ್ರೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಹಾಗೆ ಮುಗೀತು, ಹೊರಟೆ ಲ್ಯಾಬಿಗೆ ಹೋಗೋಣ, ಟೈಮ್ ಆಯಿತು. ಸುಮ್ಮನೆ ಹೋಗ್ತಾ ರೆಡಿ ಆಗಿದ್ನಲ್ಲ, ಆವಾಗೊಂದು ಫೋಟೋ ತಗೊಳ್ಳೋದು ಅದೇನೋ ಖುಷಿ ಆಗುತ್ತೆ ನನಗೆ. ದೇವ್ರ ಜೊತೆ ಸೆಲ್ಫಿ ತಕ್ಕೊಳ್ಳೋದಂದರೆ ಇಷ್ಟ. ಎಲ್ಲರೂ ನಗ್ತಿರ್ತಾರೆ.
ಬನ್ನಿ ಹೋಗಿ, ಪೇಷಂಟ್ ಕಾಯ್ತಾ ಇದ್ದಾರೆ. 8 ಗಂಟೆಗೆ ಎಷ್ಟು ಬಿಸಿಲಿತ್ತು ಅಂದರೆ ಮಧ್ಯಾಹ್ನ ಏನೋ ಅನ್ನಿಸ್ತಿತ್ತು. ಮನೆಯಿಂದ ಲ್ಯಾಬ್ಗೆ 2 ಮಿನಿಟ್ಸ್ ಅಷ್ಟೇ ವಾಕಬಲ್ ಡಿಸ್ಟೆನ್ಸು. ನೋಡಿ, ವೀಡಿಯೋದಲ್ಲಿ ಗೊತ್ತಾಗ್ತಿದೆ ಅನ್ಕೋತೀನಿ. ಎಷ್ಟು ಬಿಸಿಲಿತ್ತು ಅಂದರೆ ಮಧ್ಯಾಹ್ನ ಏನೋ ಅನ್ನೋ ಥರ ಇತ್ತು. ಸಖತ್ ಬಿಸಿಲು. ಈ ಇಯರ್ ಅಂತೂ ತುಂಬ ಬಿಸಿಲು ಅಂತ ಅನಿಸುತ್ತೆ. ಇಲ್ಲೂ ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕು ನಾನು. ಆಲ್ರೆಡಿ ಇಬ್ಬರು ಡಯಾಬಿಟಿಕ್ ಪೇಷಂಟ್ ಬಂದು ವೆಯ್ಟ್ ಮಾಡ್ತಿದ್ರು ನನಗೋಸ್ಕರ. ಬನ್ನಿ. ನಿಧಾನ ನಿಧಾನ.
ಕುತ್ಕೊಳ್ಳಿ ಅಮ್ಮ, ಬನ್ನಿ ಕುತ್ಕೊಳ್ಳಿ ಈ ಕಡೆಗೆ.
ಅಲ್ಲೇ ಕೂರಿ, ಪರವಾಗಿಲ್ಲ.
ಏ ಪರ ಕೊಡ್ಬೇಡ.
ಕೂರ್ರಿ ಕೂರ್ರಿ. ಹೆಸರು?
ದಯ.
ದಯಾ.
ಹಾ.
ವಯಸ್ಸು?
60, 58.
ಅಷ್ಟು ಆಗಿಲ್ಲ ಅನ್ಕೋತೀರ.
ಗೊತ್ತಾಗಲ್ಲ ಕಣಮ್ಮ ಏಜು ಹೋಗ್ತಾ ಇರುತ್ತೆ.
ಅವರವೆಲ್ಲ ಡೇಟ್ ಆಫ್ ಬರ್ತ್ ಗೊತ್ತಿರಲ್ವಲ್ಲ ಮೇಡಮ್.
ಅದು ಯಾರು ನೆನ್ಪಿಟ್ಕೊಂಡು ಈಗ ನಮ್ಮದೇ ಕೆಲವೊಮ್ಮೆ ಮರ್ತೋಗಿರುತ್ತೆ.
ಹಾ.
ಅಮ್ಮ, ನಿಮಗೂ ಮಾಡಬೇಕಾ?
ಹ್ಞೂ.
ಹೆಸರು?
ಕನ್ನಿಕಾ.
ಕರ್ಣಿಕಾ. ಚೆನ್ನಾಗಿದೆ. ಕನ್ನಿಕಾ ಪರಮೇಶ್ವರ್. ವಯಸ್ಸು?
61. ಹ್ಞೂ, ಅವಾಗಲೇ ಇತ್ತಂದ್ರೆ ಆ ಕಾಲಕ್ಕೆ.
ಆ ಕಾಲಕ್ಕೆ ಆ ವಯಸ್ಸಿಗೆ
ಚೆನ್ನಾಗಿಟ್ಟೈತೆ. ನಿಮ್ದು ಯಾರು ಡಾಕ್ಟ್ರು?
ನಮ್ದು ಅದೇ ಶಿವಕುಮಾರ್ ಡಾಕ್ಟರ್. ಬರೇ ಬ್ಲಡ್ ಟೆಸ್ಟ್ ಮಾಡ್ಸೋದು ಬಂದ್ಬಿಡು, ಅಲ್ಲೂ ಕೇಳಿಸ್ಬೇಕಲ್ಲ.
ಶುಗರ್ ಇದೆಯಾ ನಿಮಗೆ?
ಹಾ, ಅದಕ್ಕೆ ಅವರು ಇವರು ಎಂತಾರೆ, ಇವರು ಹೈಟೆಕ್.
ಅದಕ್ಕೆ ಹೇಳಿದ್ದು.
ಹಾಂ.
ಅವ್ರು ಮಾಡಿಸಿ ಇದ್ರು ಅದಕ್ಕೆ
ನಿಮ್ಮದು ಡಾಕ್ಟ್ರ್ ಯಾರು? ಸೆಲ್ಫ್ ಹಾಕನ ಯಾರಿಗಾರ ತೋರಿಸ್ಕೋಬೋದು. ಹಂಗಾರೆ ಹಲ್ಲಿನ ಡಾಕ್ಟ್ರ್ ಹೆಸ್ರೇ ಹಾಕಿಸ್ಕೊಳ್ರಿ.
ಏನೋ.
ಈಗ ಹಲ್ಲಿನ ಡಾಕ್ಟ್ರಿಗೆ ತಾನೇ ತೋರ್ಸೋದು ನೀವು?
ಅವ್ರದ್ದು ಇಲ್ಲ.
ಹೈಟೆಕ್ ಆದರೆ ಇಮ್ರಾನು, ಕೀರ್ತಿ ಆದರೆ ಮುರುಗೇಶು.
ಹಾ, ಇಮ್ರಾನ್. ಇಮ್ರಾನ್.
ಬರ್ರಿ.
BP sugar. ಅಯ್ಯೋ, ಮನೇಲಿ ಕೆಲಸ. ನಮ್ಮ ಹುಡುಗನ ಮಾರಿಸಿದ ಮಗ ಬೇಡ ಕಣಮ್ಮ, ಹೆಂಗ ಅಡ್ಡಾಡ್ಕೊಂಡು ಏನು ಬೇಡ, ಯಾವ್ದು ಬೇಡ ಹೋಗೋಣ. ಸಂಘ ಹೋದ್ರೆ ಒಂದು ಹುಡುಗಿ ಕೇಳಿದ್ಲು. ಅವಳು ಹೋದ್ ವಯಸ್ಸಾದ ಅವನು ನಮ್ಮ ವರ್ಷ ಏನ್ ನಮ್ಗೇನೇನ್ ಮಾಡಲ್ಲ ಎತ್ತಕ್ಕೆ ಮಾಡ್ತಿದ್ದಾರೆ.
ಸರ್, ಡಾಕ್ಟ್ರ್ ಸರ್ ಸೆಲ್ಫ್ ಹಾಕ್ಲಾ ಡಾಕ್ಟ್ರು?
ನೀವು ಕೇಳಿದ್ದೀನಿ ಬರ್ಕೊಡ್ಬೇಕಾ?
ಮಾತ್ರೆ ನುಂಗಿದ್ದೀರಾ ನೀವು?
ಇಲ್ಲ ಮೇಡಮ್, ಮಾತ್ರೆ ತಗೊಂಡಿಲ್ಲ.
ಯಾಕೆ?
ಮಾತ್ರೆ ಬೇಡ ಅಂತ ತಗೊಂಡಿಲ್ಲ ಇವತ್ತು, ಅರ್ಧ ನುಂಗ್ತಾರೆ.
ಒಂದೇ ಒಂದಾ? ಇವತ್ತು ಶುಗರ್ ಟೆಸ್ಟ್ ಮಾಡ್ಸೋದಲ್ವಾ, ಮಾತ್ರೆ ನುಂಗಿ ಕಂಟ್ರೋಲ್ ಅಲ್ಲಿ ಇರುತ್ತೆ.
ಶುಗರು ಟೆಸ್ಟ್ ಮಾಡಿಸುವಾಗಲೇ ತಗೋಬೇಕು, ಇಂಪಾರ್ಟೆಂಟು.
ಹಾ.
ಈಗ ನೀವು ತಗೋತಿರೋ ಟ್ಯಾಬ್ಲೆಟ್ ಸರಿ ಇದೆಯಾ ಇಲ್ವಾ ಅಂತ ನೋಡಕ್ ಟೆಸ್ಟ್ ತಗೊಳಕ್ ಹೇಳ್ರಿ.
ಈಗ ತಗೊಳಕ್ಕಿಲ್ಲ, ಎಷ್ಟೊತ್ತಾದ್ರೆ ಸಾಕು ಮಾತ್ರೆ ತಗೊಂಡು?
ನೋಡ್, ನಿಮ್ಗೇನಾದ್ರು ಮಾತ್ರೆ ನುಂಗ್ದೆ ನೋಡ್ಬೇಕು ಅಂತಿದ್ರೆ ಏನ್ ಮಾಡಕ್ಕಾಗಲ್ಲ. ಇನ್ನು ಕಾಲ್ ಗಂಟೆ ಹೋಗ್ಬೇಕು ಅವ್ರದ್ದು ತಗೊಳಕ್. 7:15 ಅಲ್ವಾ?
ಹಾ.
7:15, 8:15.
ಅದು ತಿಂಡಿಗಿಂತ ಮುಂಚೆನೆ ತಗೊಳ್ಳೋ ಮಾತ್ರೆ ನಡೆಯುತ್ತಾ?
ಅದ್ ಹಂಗೇನಿಲ್ಲ ಮೇಡಮ್. ಏನ್ ಗೊತ್ತಾ, ಮರೀತಾರೆ ಅಂತ ಡಾಕ್ಟ್ರು ತಿಂಡಿಗಿಂತ ಮುಂಚೆ ಅಂತ ಹೇಳ್ತಾರೆ.
ಅಂತ ಡಾಕ್ಟರ್.
ತಿಂಡಿ ತಿಂದ್ಮೇಲೆ ನಾವು ಮರಿಯೋದ್ ಜಾಸ್ತಿ.
ಅದೇ.
ಹೊಟ್ಟೆ ಯಾಕೆ ಮಾತ್ರೆ ತಗೊಂಡಿಲ್ಲ ನೀವು? ಅಲ್ಲ, ಇವತ್ ತಗೋಬೇಕು, ಇಂಪಾರ್ಟೆಂಟ್. ಬನ್ನಿ ಸರ್, ಈಗ ನುಂಗ್ರಿ, ನುಂಗ್ರಿ. ಇನ್ನ 8:45ಕ್ಕೆ ತಗೊಂತೀನಿ ನಾನು. ಹಾ, ಸರಿ ಹೋಗುತ್ತೆ. ನೀರ್ ಬೇಕಾದ್ರೆ ಇಲ್ಲ ಇದು ತಗೊಳ್ಳಿ. ಇವತ್ತೇ ತಗೋಬೇಕಾಗಿರೋದು ಇಂಪಾರ್ಟೆಂಟ್, ಇಷ್ಟು ದಿನ ಅಲ್ಲ. ಇವತ್ತು. ಇವಾಗ ಏನಾಗುದ್ ಗೊತ್ತಾ, ಟೆಸ್ಟ್ ಮಾಡ್ದಾಗ ಜಾಸ್ತಿ ತೋರ್ಸಿದ್ರ ಅದ್ ಮಾತ್ರೆ ಸಾಕ. ಅಮ್ಮ, ನೀವು ಮಾತ್ರೆ ತಗೊಂಡ್ ಬರ್ಬೇಕು ಅಲ್ಲ. ತಿಂಡಿಗಿಂತ ಮುಂಚೆ ತಗೋತೀರಾ, ತಿಂಡಿ ಆದ್ಮೇಲೆ ತಗೋತೀರಾ?
ಖಾಲಿ ಹೊಟ್ಟೆ.
ತಗೊಂಡಾಯ್ತಾ ಬೆಳಗ್ಗೆನೆ? ನುಂಗಿದ್ದೀರಾ? ಅಯ್ಯೋ ಕೃಷ್ಣ, ಹಂಗ್ ಮಾಡ್ಬಾರ್ದು.
ಯಾಕವ್ವ?
ಖಾಲಿ
ತಿಂಡಿ ತಿನ್ನೋದು ಒಂದ್ 10 ನಿಮಿಷ ಐತೆ.
5-10 ನಿಮಿಷ ಮುಂಚೆ ತಗೋಬೇಕಷ್ಟೇ. ಒಂದ್ ವರ್ಷದವರೆಗೂ ಬಿಟ್ಕೋಬಾರ್ದು. ನೀವ್ ಎಲ್ಲಿರ್ತೀರಾ ಅಲ್ಲೇ ಮಾಡ್ಸಿ, ತಿಂಗ್ಳಿಗ್ ಒಂದ್ಸಲ ಮಾಡ್ಸಿ.
ಇಲ್ಲ, ಗಣಸಿಲ್ ಮಾಡ್ಸೋದು ಇವಾಗ ಹೋಗಿಲ್ಲ, ಇವಾಗ ಎಲ್ಲೋ ಇಲ್ಲಿ ಹೆಂಗಿದ್ರು ಬಂದಿದ್ರಲ್ಲ, ಈಗ ಮಾಡಿಸ್ಬಿಟ್ಟು ಊರಿಗೆ ಕಳ್ಸೋಣ ಅಂತ.
ತಿಂಗ್ಳಿಗ್ ಒಂದ್ಸಲ ಮಾಡ್ಸಿ ಅಥವಾ 2 ತಿಂಗ್ಳಿಗ್ ಒಂದ್ಸಲನಾದ್ರೂ ಈ ಕಡೆ ಮಾರ್ಸಿಗೆರೆಗ್ ಬಂದಾಗ ಮಾಡಿಸ್ಕೊಳ್ಳಿ. ವರ್ಷಾನ್ಗಟ್ಲೆ ಬಿಟ್ರೆ ವ್ಯತ್ಯಾಸ ಆಗ್ತಿರುತ್ತೆ, ಗೊತ್ತಾಗಲ್ಲ. ಹಾಗಾಗಿ ಯಾವ್ದನ್ನು ಬಿಟ್ಕೋಬಾರ್ದು. 8:45ಕ್ಕೆ ತಗೋತೀನಿ.
ಹಾ.
ಕೂತ್ಕೊಳ್ಳಿ ಸರ್, ಬನ್ನಿ ಸರ್.
ಕರಿತಿದ್ದಾರೆ ನೋಡಿ.
ಕೂಗುಡ್ಸ್ತಿದಾರ?
ಇಲ್ಲ ಇಲ್ಲ, ಪೇಪರ್ ಓದ್ತಿದ್ದಾರೆ.
ಪೇಷಂಟ್ಸ್ದು ಸೆಕೆಂಡ್ ಟೈಮ್ ಸ್ಯಾಂಪಲ್ ತೊಗೊಳೋದು ಇನ್ನೂ ಟೈಮ್ ಇತ್ತು. ಹಾಗಾಗಿ ಲ್ಯಾಬಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವೆಯ್ಟ್ ಮಾಡಿದೆ. ಹೂ ತಂದುಕೊಟ್ಟೇ ಇರಲಿಲ್ಲ. ನೋಡೋಣ, ಇನ್ನೂ ಟೈಮ್ ಆದರೆ ಕಷ್ಟ ಅಂತ ಅಂದ್ಬಿಟ್ಟು, ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಮನೆಯಿಂದ ತಂದಿದ್ನಲ್ಲ, ತೊಗೊಂಡೋಗಿದ್ನಲ್ಲ ದಾಸವಾಳ ನಮ್ಮ ಗಿಡದ್ದಿದ್ದು ತೊಗೊಂಡೋಗಿದ್ನಲ್ಲ, ಅದೇ ಹೂವು ಇಟ್ಕೊಂಡು ಪೂಜೆ ಮಾಡಿಕೊಂಡೆ.
ಗಿಡದಲ್ಲಿ ದಾಸವಾಳ.
ಪೂಜೆ ಎಲ್ಲ ಮುಗಿದ್ಮೇಲೆ ಇವಾಗ ಕಾಫಿ ಕೊಡ್ತಾಯಿದ್ದೀನಿ. ಪೇಷಂಟ್ ಎಲ್ಲ ಹೋಗಿ ಪೂಜೆ ಆದಮೇಲೆ ಕಾಫಿ ಕುಡಿಯೋದು ನಾನು. ಒಂಥರ ಸಮಾಧಾನ ಆಗುತ್ತೆ. ಅಂದರೆ ಮನೇಲಿ ಕುಡಿಯೋದಕ್ಕಾಗಲ್ಲ, ಟೈಮ್ ಆಗಿಬಿಡುತ್ತೆ. ಹಾಗಾಗಿ ನಾನು ಲ್ಯಾಬಲ್ಲೇ ತೊಗೊಂಡೋಗಿ ಕುಡಿತೀನಿ. ಬಿಸಿ ಬಿಸಿ ಕಾಫಿ ಕುಡಿದಾಗ ತಲೆನೋವು ಹಾಗೇ ಇತ್ತು. ಆದರೂ ಸ್ವಲ್ಪ ಬಿಸಿ ಬಿಸಿ ಕಾಫಿ ಕುಡಿದ್ರೆ ಕಡಿಮೆ ಆಗ್ಬೋದೇನೋ ಅಂತ ಅಂದ್ಬಿಟ್ಟು ಕುಡಿದೆ. ಜ್ಯೂಸ್ ಆಮೇಲೆ ಕುಡ್ಕೊತೀನಿ ತಿಂಡಿ ಟೈಮಿಗೆ. ನಾನು ಸ್ಯಾಟರ್ಡೆ ಉಪವಾಸ, ಕಾಫಿ ಮಾತ್ರ ಕುಡಿತೀನಿ. ಕಾಫಿ ಬಿಟ್ಟಿರೋಕ್ಕಾಗೋದೇ ಇಲ್ಲ, ತಲೆನೋವು ಬಂದ್ಬಿಡುತ್ತೆ. ಹಾಗಾಗಿ ಕಾಫಿ ಕುಡ್ಕೋತೀನಿ. ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಪೇಷಂಟ್ ಬರ್ತಿದ್ರು. ಹಾಗಾಗಿ ಇದು ಮನೆಗೆ ಹೊರಟೆ. 4:15 ನೋಡಿ, 4:15 ಆದ್ರೂ ಬಿಸಿಲು ಹಾಗೇ ಇದೆ. ಬನ್ನಿ ಮನೆಗೆ ಹೋಗೋಣ. ಮನೆಗೆ ಬಂದೆ.
ಅಲ್ಲೂ ಮೆಟ್ಲು ಹತ್ತಬೇಕು, ಇಲ್ಲ ಮೆಟ್ಲು ಹತ್ತಬೇಕು, ಸುಸ್ತಾಗೋಗುತ್ತೆ. ಹತ್ತು ಇಳಿ, ಹತ್ತು ಇಳಿ. ಮತ್ತೆ ಹೋಗಬೇಕು ಫ್ರೆಂಡ್ಸ್ 6:30ಗೆ. ಸರಿ ಇಲ್ಲ ಅಂದರೆ ಇದೇ ಕೆಲಸ ನನಗೆ, ಹೋಗು ಬಾ ಹೋಗು ಬಾ ಅಂತ. ಸುಸ್ತಾಯ್ತಾ? ಏನು ಮಾಡೋಕಿದ್ದಾನೋ ಏನೋ ನನ್ನ ಮಗ, ನೋಡೋಣ. ಜಿಮ್ ಬ್ಯಾಗ್ ಇಲ್ಲ ಇಟ್ಟು ಲೈಟ್ ಹೋಗಿದ್ದಾನೆ. ನೋಡಿ ಎಲ್ಲ ಸಿಂಕಲ್ಲಿ ತುಂಬಿದೆ ಅಡುಗೆ ಎಲ್ಲ, ತಿಂಡಿ ತಿಂದಿರೋದು ಎಲ್ಲ. ಬೆಳಗ್ಗೆ ಹಚ್ಚೋಗಿದ್ದು ದೇವ್ರ ದೀಪ ಇನ್ನೂ ಉರಿತಾ ಇದೆ ಸದ್ಯ. ನೋಡಿ ಎಷ್ಟು ಪಾತ್ರೆ ಆಗಿದೆ ಅಂತ. ಈಗೆಲ್ಲ ತೊಳೆದಿಟ್ಕೋಬೇಕು. ಸ್ವಲ್ಪ ಕಾಫಿ ಕುಡಿಬೇಕು, ಯಾಕೋ ಬೆಳಗ್ಗೆಯಿಂದ ನನಗೆ ಲೈಟಾಗಿ ತಲೆನೋವು ಇದ್ದೇ ಇದೆ, ನಿದ್ದೆನೇ ಸರಿ ಇಲ್ಲ. ತಲೆನೋವಿಗೂ ಏನೋ ನಿದ್ರೆ ಸರಿಯಾಗಿಲ್ಲ. ಬೇಗ ಕೆಲಸ ಮುಗಿಸಿ ಅಡುಗೆ ಎಲ್ಲ ರೆಡಿ ಮಾಡಿ ಮತ್ತೆ ಲ್ಯಾಬಿಗೆ ಹೋಗಬೇಕು. ಈ ಥರ ಇದೆ ನಂದು ಔಟ್ಫಿಟ್ ಇವತ್ತೊಂದು ಸಿಂಪಲಾಗಿರೋ ಕುರ್ತಾ ಮತ್ತು ಲೆಗ್ಗಿನ್ ಹಾಕ್ಕೊಂಡು ಹೋಗಿದ್ದೆ. ಇದು ಕಾಟನ್ನು, ಸೆಕೆಗೆ ಹೆಲ್ಪ್ ಆಗುತ್ತೆ ಅಂತ ಈ ಥರ ಹಾಕ್ಕೊಂಡಿದ್ದೆ. ಆದರೂ ಸೆಕೆ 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 ಸಖತ್ ಸೆಕೆ. ಲ್ಯಾಬಲ್ಲಿ ಫ್ಯಾನ್ ಇಲ್ಲದೆ ಇರೋದಕ್ಕೆ ಆಗಲ್ಲ. ಇದು ಲಾಂಗ್ ಕುರ್ತಾ, ಎಷ್ಟು ವರ್ಷ ಹಳೇದು ಗೊತ್ತಾಗತ್ತೆ. ಇದು ವೈಟ್ ಕಲರು ಇಷ್ಟ ಆಗುತ್ತೆ. ಇದೆಲ್ಲ ಎಂಬ್ರಾಯ್ಡ್ರಿ ವರ್ಕ್ ಇದೆ, ಏನೂ ಹಾಳಾಗಿಲ್ಲ ನೋಡಿ. ಸಿಂಪಲಾಗಿ ಎಂಬ್ರಾಯ್ಡ್ರಿ ವರ್ಕ್ ಇದೆ, ಇದು ಹಾಳಾಗಿಲ್ಲ, ಇದು ವರ್ತಾಯಿತು. ನಾನು ತೊಗೊಂಡಿದ್ದು 600 ಏನೋ ಕೊಟ್ಟು ತೊಗೊಂಡಿದ್ದು, ತುಂಬ ವರ್ಷ ಹಳೇದು, ಚೆನ್ನಾಗಿ ಬಾಳಿಕೆ ಬಂತು. ಅಂದರೆ ಫುಲ್ ಕಾಲರ್, ಒಂಥರ ಶರ್ಟ್ ಥರ ಚೆನ್ನಾಗಿದೆ, ಶರ್ಟ್ ಕಾಲರ್ ಥರ ಚೆನ್ನಾಗಿದೆ, ಸೆಕೆ ಆಗಲ್ಲ. ಇದು ಕಾಟನ್ ಆಗಿರೋದ್ರಿಂದ ಸೆಕೆ ಆಗಲ್ಲ, ಅಥವಾ ಬೇರೆ ಯಾವುದಾದ್ರೂ ಬಟ್ಟೆ ಆಗಿದ್ರೆ ಫುಲ್ ಸೆಕೆ ಆಗ್ತದೆ, ಫ್ಯಾನ್ ಹಾಕ್ಕೊಂಡು ಇರೋದಕ್ಕೆ ಆಗಲ್ಲ. ಡ್ರೆಸ್ ಚೇಂಜ್ ಮಾಡಿಕೊಂಡು ಕೈಕಾಲು ಮುಖ ತೊಳ್ಕೊಂಡು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. Because ಮೈಗ್ರೇನ್ ತಲೆನೋವು ತಲೆನೋವು ತಲೆನೋವು. ಬೆಳಗ್ಗೆ ಒಂದು ಸಣ್ಣ ಕಪ್ಪಲ್ಲಿ ಕುಡಿದಿದ್ದೆ, ಅದಕ್ಕೆ ನನಗೇನೋ ಸ್ಟೀಲ್ ಕಪ್ಪಲ್ಲಿ ಕುಡಿದ್ರೆ ಕುಡ್ದಂಗೆ ಅನಿಸಲ್ಲ, ಈ ಥರ ಕಾಫಿ ಮಗ್ಗಲ್ಲಿ ಕುಡಿದ್ರೆ ಕುಡ್ದಂಗೆ ಅನ್ಸೋದು. ಅದಕ್ಕೆ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದೆ. ಸಿಕ್ಕಾಪಟ್ಟೆ ತಲೆನೋವ್ತಿತ್ತು, ಬಟ್ ರೆಸ್ಟ್ ಮಾಡೋಕ್ಕೂ ಟೈಮಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಸಿಂಕಲ್ಲಿ ಕಾಯ್ತಿದ್ರು, ಅವ್ರನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಕಸ ಗುಡಿಸಿ ಪೂಜೆ ಮಾಡಿಕೊಂಡು ಲ್ಯಾಬಿಗೆ ಹೋಗಬೇಕಿತ್ತು. ಅಡುಗೆನೂ ರೆಡಿ ಮಾಡಬೇಕಿತ್ತು. ನನ್ನ ಮಗನಿಗೆ ಚಪಾತಿ ಪಲ್ಯ ರೆಡಿ ಮಾಡ್ಕೋಬೇಕು. ಮತ್ತು 9:15 ಆಗುತ್ತೆ ನಾನು ಬರೋದು. ಆವಾಗ ಬಂದು ಅಡುಗೆ ಮಾಡೋದಕ್ಕೆ ಟೈಮ್ ಆಗೋಲ್ಲ. ಹಾಗಾಗಿ ಬೇಗ ಡ್ರೆಸ್ ಚೇಂಜ್ ಮಾಡಿಕೊಂಡ್ರೆ ಬೇಗ ಬೇಗ ಕೆಲಸ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಪಾತ್ರೆ ತೊಳೆದು ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾದೆ. ಈಗ ಫಸ್ಟು ಪಾತ್ರೆ ತೊಳಿತೀನಿ, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೋತೀನಿ. ಎಷ್ಟು ಪಾತ್ರೆ, ಎಷ್ಟು ಫ್ರೆಂಡ್ಸ್ ಇದ್ದಾರೆ ನೋಡಿ ನನಗೆ. ಮೊದಲು ಪಾತ್ರೆ ಪಾತ್ರೆ ಇದ್ಬಿಟ್ರೆ ತಲೆನೋವು ಬಂದ್ಬಿಡುತ್ತೆ. ನನಗೆ ಇಷ್ಟ ಇಲ್ದಿದ್ದ ಕೆಲಸ ಅಂದರೆ ಪಾತ್ರೆ ತೊಳೆಯೋದು. ಬೇರೆ ಯಾವ ಕೆಲಸ ಆದರೂ ಬೇಗ ಬೇಗ ಮಾಡಿಬಿಡ್ಬೋದು. ನನಗೆ ಪಾತ್ರೆ ತೊಳೆಯೋ ಕೆಲಸನೇ ಇಷ್ಟ ಇಲ್ಲ. ಅವ್ನು ತಿಂದಿದ್ದು ಎಲ್ಲದು ಸ್ವಲ್ಪ ಹಣ್ಣು ಕಟ್ ಮಾಡಿಕೊಟ್ಟಿದ್ದೆ, ಅದೆಲ್ಲ ತೊಗೊಂಡು ಇದು ಮಾಡಿದ್ದ. ಬೇಗ ಬೇಗ ತೊಳ್ಕೊಂಡೆ. ಪಾತ್ರೆ ತೊಳೆಯೋದೆಲ್ಲ ಏನು ತೋರಿಸ್ಲಿ, ಅದು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ನಿಮಗೂ ಕಷ್ಟ ಆಗುತ್ತೆ ತೋರಿಸಿದ್ದನ್ನೇ ತೋರಿಸ್ತಾ ಇದ್ದರೆ ಅಂತ ಅಂದ್ಬಿಟ್ಟು. ಬಟ್ಟೆ ಒಣಗಾಕಿದ್ನಲ್ಲ, ಅದನ್ನ ಎತ್ಕೊಂಬಂದಿರಲಿಲ್ಲ, ಅದು ಎತ್ಕೊಬರೋಣ ಅಂತ ಅಂದ್ಬಿಟ್ಟು ಮೇಲ್ಗಡೆ ಹೋದೆ. ಎತ್ಕೊಂಡು ಬಂದು ಆಮೇಲೆ ಗಿಡಕ್ಕೆ ಬೇರೆ ನೀರು ಹಾಕಬೇಕಾಗಿತ್ತು. ಆಮೇಲೆ ಹಾಕ್ಕೊಳ್ಳೋಣ, ನೋಡ್ಕೊಳ್ಳೋಣ, ಫಸ್ಟು ಬಟ್ಟೆ ಎತ್ಕೊಬರೋಣ ಅಂತ ಹೋದೆ. ಸಂಜೆ 5 ಗಂಟೆ ಆದರೂ ಬಿಸಿಲು ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು. ಅಯ್ಯಪ್ಪ, ಎಷ್ಟು ಬಿಸಿಲು! ಈ ವರ್ಷದಷ್ಟು ಬಿಸಿಲು ಯಾವಾಗಲೂ ಇಲ್ಲ ಅನಿಸುತ್ತೆ ನಂಗೆ ಗೊತ್ತಿರೋಂಗೆ. ಪಾಟಲ್ಲಿ ಮಣ್ಣೆಲ್ಲ ಡ್ರೈ ಆಗಿತ್ತು, ಬಂದು ಆಮೇಲೆ ಹಾಕೋತೀನಿ. ಇನ್ನೂ ಸ್ವಲ್ಪ ಒಳಗಡೆ ಕೆಲಸ ಇತ್ತು, ಹಾಗಾಗಿ ನಾನು ಅಲ್ಲಿ ನೀರು ಹಾಕ್ಕೊಂಡು ಕೂರಲಿಲ್ಲ, ಬಂದ್ಬಿಟ್ಟೆ. ಫಸ್ಟ್ ಬಟ್ಟೆ ಎತ್ತಾಕ್ಬಿಡೋಣ ಅಂತ. ಓಕೆ, ಬಂದು ಕಾಲ್ ಬಂತು, ಮಾತಾಡ್ಕೊಂಡು ಬೇರೆ ಕೆಲಸ ಮುಗಿಸ್ಕೊಂಡೆ. ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಲ್ಯಾಬಿಗೆ ಹೊರಟಿದ್ದೀನಿ. ಮತ್ತು ಸೇಮ್ ಅದೇ ಡ್ರೆಸ್ ಹಾಕ್ಕೊಂಡು ಹೊರಡ್ತೀನಿ.
ಬಟ್ಟೆ ಮಡಿಸಿಲ್ಲ, ಇಲ್ಲೇ ತಂದು ಹಾಕಿದ್ದೀನಿ. ಲ್ಯಾಬಿಗೆ ಮಾತ್ರ ಹೊರಟು ನಿಂತಿದ್ದೀನಿ. ಟೈಮ್ ಆಯಿತು, ಸಂಜೆ ರೊಟ್ಟಿ ಮಾಡಬೇಕು, ಬಂದು ಚಪಾತಿ ಮಾಡ್ಕೊಂಡ್ರಾಯ್ತು. ಹಿಟ್ಟೆಲ್ಲ ರೆಡಿ ಮಾಡ್ತೀನಿ, ಬಂದು ಮಾಡ್ಕೋತೀನಿ. ಸ್ವಲ್ಪ ಪಲ್ಯ ಮಾಡಿದ್ದೀನಿ, ಬೀನ್ಸು ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ಗ್ರೇವಿ ಥರ. ಹೋಗಿ ಬಂದು ಆಮೇಲೆ ಚಪಾತಿ ಮಾಡ್ಕೋತೀನಿ. ಯಾರಾದರೂ ಬಂದಿದ್ರಾ? ಆಂಟಿ ಬಂದು ಎಲ್ಲ ಲ್ಯಾಬೆಲ್ಲ ಕ್ಲೀನ್ ಮಾಡಿದ್ದಾರೆ. ಸದ್ಯ ಅವ್ರು ಬಂದಿದ್ದಕ್ಕೆ ಒಂದು 10 ನಿಮಿಷ ಲೇಟಾಗಿ ಬರೋಂಗಾಯ್ತು, ಇಲ್ಲ ಅಂದರೆ ನಾನು ಬೇಗನೆ ಓಡಿ ಬರಬೇಕಾಗಿತ್ತು. ಬಂದೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಈಗ ಇದ್ದು ಹೋಗ್ಬೇಕು. ಉಫ್, ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ಬಂದೆ. 9 ಗಂಟೆಗೆ ಬರ್ತಿದ್ದೀನಿ. ಬರೋಣ ಬೇಡವಾ, ಬರೋಣ ಬೇಡ. ಸುಸ್ತಾಯ್ತು ಗೈಸ್. ಬೇಗ ಒಂಚೂರು ಏನಾರು ಮಾಡ್ಕೊಂಡು ತಿಂದ್ಬಿಟ್ಟು ಮಲ್ಕೊಬಿಡ್ತೀನಿ. ಭಾನುವಾರ ನೋಡ್ಕೊಳ್ಳೋಣ. ಸ್ಟ್ರೀಟ್ ಲೈಟು ಬೆಳಕು ನೋಡಿ ಹೆಂಗಿದೆ ಅಂತ. ಅಪ್ಪ ಶ್ರೀಹರಿಗೆ ಕೃಷ್ಣ. Saturday full ಏನಾಗಿದೆ ಎಲ್ಲ ತೋರಿಸಿದ್ದೀನಿ. ಒಂದಿನ ಹೀಗೆ ಇರುತ್ತೆ, ಡೈಲಿ ರೊಟೀನ್ ಹೀಗೆ ಇರುತ್ತೆ. ಬೆಳಗ್ಗೆ ಮನೆ ಕೆಲಸ ಮುಗಿಸು, ಆಮೇಲೆ ಲ್ಯಾಬಿಗೆ ಹೋಗು, ಮತ್ತು ಮನೆಗೆ ಬಾ, ಮನೆ ಕೆಲಸ ಮುಗಿಸು, ಮತ್ತೆ ಸಂಜೆ ಹೋಗು. ಅದು ಸರಿ ಇಲ್ಲ ಅಂದರೆ ಮಾತ್ರ ಸಂಜೆ ಡ್ಯೂಟಿ. ಸರ್ ಇದ್ದರೆ ಅವ್ರು ಮಾಡ್ಕೋತಾರೆ. ನಾನು 4:30ಗೆ ಬಂದರೆ ಮತ್ತೇನು ಹೋಗೋ ಹಾಗಿರಲ್ಲ, ಮನೆ ಕೆಲಸ ಮಾಡ್ಕೊಂಡಿರ್ಬೇಕಾಗುತ್ತೆ ಅಷ್ಟೇ. ಇವತ್ತು ಸರಿಯಿಲ್ಲ, ಹಾಗಾಗಿ ನಮ್ಮದೇ ಡ್ಯೂಟಿ. ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. 9:15 ಇವಾಗ ಬಂದಿದ್ದೀವಿ ಮನೆಗೆ. ಈಗ ಚಪಾತಿ ಮಾಡಿ ತಿಂದು ಮಲಗೋಷ್ಟೊತ್ತಿಗೆ 10 ಗಂಟೆ ಆಗೋಗುತ್ತೆ. ಬೆಳಗ್ಗೆ 4 ಗಂಟೆಗೆ ಎದ್ದರೆ ಇದೇ ರೊಟೀನು ಗೈಸ್ ನಂದು. 10 ಗಂಟೆವರೆಗೂ ಇದೇ ಕೆಲಸ. ಅಂದರೆ ಸ್ಯಾಟರ್ಡೆ ಅಂತ 4 ಗಂಟೆಗೆ ಎದ್ದಿದ್ದೀನಿ, ಇಲ್ಲ ಅಂದರೆ 5:15, 5:30 ಮಾಮೂಲಿ. ಆದರೆ ಮಂಡೇ, ಥರ್ಸ್ಡೇ ಮತ್ತು ಸ್ಯಾಟರ್ಡೆ ಮಾತ್ರ 4 ಗಂಟೆಗೆ ಏಳಬೇಕು, ಪೂಜೆ ಕೆಲಸ ಇರುತ್ತೆ ಅಂತ. ಇನ್ನು ಬಾಕಿ ದಿನ ಎಲ್ಲ ಮಾಮೂಲಿ. 5:15ಗೆ ಏಳ್ತೀನಿ. 5 ಗಂಟೆಗೆ ಅಲಾರಾಮ್ ಇಟ್ಕೊಂಡು ಒಂದು 10 ನಿಮಿಷ ಬಿಟ್ಟು 5:15ಗೆ ಎದ್ದು ಕೆಲಸ ಮುಗಿಸ್ಕೊತೀನಿ. ಉಫ್, ಸುಸ್ತಾಯ್ತು. ನನ್ನ ಮಗಂಗೆ ಚಪಾತಿ ಮಾಡ್ತೀನಿ, ಟೈಮ್ ಆಯಿತು, ಬಂದುಬಿಡ್ತಾನೆ. ಸಾಧ್ಯ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಾದರೂ ಹೊಸೊಬ್ರು ನನ್ನ ಚಾನಲ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್. ಬಾಯ್.
Thank you.